और उसके बाद Virat Kohli ने।
ಟೀಂ ಇಂಡಿಯಾ ಆಟಗಾರ Virat Kohli ಸದ್ಯ IPL ನಲ್ಲಿ ಬ್ಯುಸಿಯಾಗಿರೋದನ್ನು ನೋಡ್ತಾ ಇದ್ದೀವಿ. ಹೆಚ್ಚು ರನ್ ಕಲೆ ಹಾಕಿ ಆರೆಂಜ್ ಕ್ಯಾಪ್ ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಮೈದಾನದಲ್ಲಿ ಎಷ್ಟೇ ಅಗ್ರೆಸಿವ್ ಆಗಿದ್ರೂ ಕೆಲವೊಂದ್ಸಲ ಅವರು ತೋರೋ ಸ್ವೀಟ್ ಗೆಸ್ಚರ್ ಅನೇಕರಿಗೆ ತುಂಬಾ ಇಷ್ಟ ಆಗುತ್ತೆ. Mumbai Indians ಹಾಗೆ RCB ನಡುವಿನ ಪಂದ್ಯದಲ್ಲೂ Virat Kohli ನಡೆದುಕೊಂಡ ರೀತಿಗೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮುಂಬೈ ಕ್ಯಾಪ್ಟನ್ Hardik Pandya ಅವರನ್ನ ತೆಗಳಿದವರಿಂದಲೇ ಚಿಯರ್ ಅಪ್ ಮಾಡಿಸಿದ್ದಾರೆ Virat Kohli. ಮೈದಾನದಲ್ಲಿ ಯಾವ್ದಾದ್ರೂ ಆಟಗಾರರನ್ನ ಪ್ರೇಕ್ಷಕರು ತೆಗಳಿದ್ರೆ Virat Kohli ಗೆ ಅದು ಇಷ್ಟ ಆಗೋದಿಲ್ಲ. ಅಲ್ಲಿರೋರ್ ಕಡೆ ತಿರುಗಿ ಅವರು ಚಿಯರ್ ಅಪ್ ಮಾಡೋ ಹಾಗೆ ಕೋರ್ತಾರೆ. ಈ ಮೊದಲು ಕೊಹ್ಲಿ ಅನೇಕ ಸಲ ಕೂಡ ಇದನ್ನ ಮಾಡಿದ್ದಾರೆ. ನಿನ್ನೆ ಮ್ಯಾಚ್ನಲ್ಲೂ ಕೂಡ ಹೀಗೆ ಆಗಿದೆ. ಇದನ್ನ ನೋಡಿ ಅನೇಕರು ಖುಷಿ ವ್ಯಕ್ತಪಡಿಸಿ Virat Kohli ಯ ಕ್ರೀಡಾ ಸ್ಫೂರ್ತಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. Rohit Sharma ಅವರು Mumbai Indians ಕ್ಯಾಪ್ಟನ್ ಆಗಿದ್ರು ಇಷ್ಟು ವರ್ಷ. ಆದ್ರೆ ಈ ಸಲ ಹಾರ್ದಿಕ್ ಪಾಂಡ್ಯಾಗೆ ಕ್ಯಾಪ್ಟನ್ಸಿ ಸಿಕ್ಕಿದೆ. ರೋಹಿತ್ ಅವರಿಂದ ನಾಯಕತ್ವವನ್ನ ಹಾರ್ದಿಕ್ ಕಿತ್ಕೊಂಡ್ರು ಅನ್ನೋ ಆರೋಪ ಕೂಡ ಇದೆ. ಇದನ್ನ ರೋಹಿತ್ ಅಭಿಮಾನಿಗಳೇ ಸಹಿಸ್ತಾ ಇಲ್ಲ. ಹೀಗಾಗಿ ಹಾರ್ದಿಕ್ ಮೈದಾನಕ್ಕಿಳಿದ ತಕ್ಷಣ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಹಾರ್ದಿಕ್ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಗುರುವಾರ ಪಂದ್ಯದಲ್ಲೂ ಕೂಡ ಹಾಗೇ ಆಗಿದೆ. ಇದು ಕೊಹ್ಲಿಗೆ ಇಷ್ಟ ಆಗಿಲ್ಲ. ಹೀಗಾಗಿ ಪಾಂಡ್ಯ ಅವರು ಬ್ಯಾಟಿಂಗ್ ಇಳಿದಾಗ ಅಲ್ಲಿದ್ದವರು ಕೂಗೋದಕ್ಕೆ ಶುರು ಮಾಡಿದ್ರು. Hardik Pandya ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ರು. ಇದನ್ನ ನೋಡಿ Virat Kohli ಗೆ ಬೇಸರ ಆಗಿದೆ. ಅವರು ಇಂಡಿಯಾದವರು, ಚಿಯರ್ ಅಪ್ ಮಾಡಿ ಅಂತ ಸನ್ನೆ ಮಾಡಿ ತೋರಿಸಿದ್ದಾರೆ. ಇದನ್ನ ನೋಡಿ ಮೈದಾನದಲ್ಲಿದ್ದವರು ಪಾಂಡ್ಯ ಪಾಂಡ್ಯ ಅಂತ ಚಿಯರ್ ಅಪ್ ಮಾಡಿದ್ದಾರೆ. ಇದು ಮೆಚ್ಚುಗೆಗೆ ಪಾತ್ರವಾಗ್ತಾ ಇದ್ದು, ಎದುರಾಳಿ ತಂಡದ ಬ್ಯಾಟ್ಸ್ಮನ್ಗೂ ಕೂಡ Virat Kohli ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇದರಿಂದಾನೇ ಗೊತ್ತಾಗುತ್ತೆ. ಸೊ Virat ಕ್ರೀಡಾ ಸ್ಫೂರ್ತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.